Audio Jungle. Audio Jungle.
ಎಲ್ರಿಗೂ ಪ್ರೇಮ ವಿಲಾಗ್ಗೆ ಸ್ವಾಗತ. ಇವತ್ತು ನಾನು ಕಷಾಯ ಮಾಡೋದು ತೋರಿಸ್ತೀನಿ. ಕೆಮ್ಮು, ಶೀತ, ನೆಗಡಿಗೆ ಗಂಟ್ಲೆಲ್ಲ ಕಿಚಿ ಕಿಚಿ ಆಗುತ್ತಲ್ಲ, ಅದಕ್ಕೋಸ್ಕರ ನೋಡಿ. ಅದಕ್ಕೆಲ್ಲ ಏನೇನು ಬೇಕು ನೋಡೋಣ ಬನ್ನಿ. ನೋಡಿ, ಮೊದಲಿಗೆ ಎರಡು ಚಿಕ್ಕದಾಗಿ ಎರಡು ವೀಳ್ಯದೆಲೆ ನೋಡಿ, ಎರಡು ಚೂರು ಚಕ್ಕೆ, ಒಂದು ಹತ್ತರಿಂದ ಒಂದು ಹದಿನೈದು ಕಾಳು ಮೆಣಸು, ಒಂದೇ ಒಂದು ಲವಂಗ. ಆ ಗಂಟ್ಲು ಕಿಚಿ ಕಿಚಿ ಆಗುತ್ತಲ್ಲ, ಅದಕ್ಕೋಸ್ಕರ. ಇದು ಬೆಲ್ಲ, ನಾಟಿ ಬೆಲ್ಲ, ಇದು ಅಚ್ಚು ಬೆಲ್ಲ ಅಂತ ರೌಂಡಕ್ಕೆ ಬರುತ್ತೆ ನೋಡಿ, ಅದು ಅದು ಬೇಕಾದರೆ ತಗೊಳ್ರಿ, ಇಲ್ಲಾಂದರೆ ಇಷ್ಟ ಇಲ್ಲ ಅಂದರೆ ಕಲ್ಸಕ್ಕರೆ ತಗೋಬೋದು. ಸ್ವಲ್ಪ ಜೀರಿಗೆ, ಒಂದು ಮೂರು ದೊಡ್ಡ ಪತ್ರೆ, ಒಂದು ಒಂದು ಐದಾರು ಎಷ್ಟು ಇದು ಏನು ತುಳಸಿ, ಕೃಷ್ಣ ತುಳಸಿ ಇದ್ದರೆ ಒಳ್ಳೆಯದು. ಇದು ವೈಟ್ ತುಳಸಿ ಇದೆ, ಅದಕ್ಕೋಸ್ಕರ ಅದೇ ತಗೊಂಡಿದ್ದೀನಿ ನಾನು. ನೋಡಿ, ಲವಂಗ, ಚಕ್ಕೆ, ಇಷ್ಟು ಪದಾರ್ಥ. ನೀವು ಅದೂ ಇಷ್ಟ, ಬೆಲ್ಲ ಮತ್ತು ಇದು ಬೇಡ ಅಂದರೆ ಜೇನುತುಪ್ಪ ಹಾಕ್ಬೋದು. ಇದು ಹೆಂಗೆ ಮಾಡೋದು ನೋಡೋಣ ಬನ್ನಿ ಇವಾಗ. ನೋಡಿ, ಈ ಥರ ಎರಡು ಗ್ಲಾಸು ನೀರು ತಗೊಂಡಿದ್ದೀನಿ ನಾನು. ಒಂದು ಪಾತ್ರೆಗೆ ಹಾಕೋಣ. ಎರಡು ಗ್ಲಾಸು ಎರಡು ಗ್ಲಾಸು ನೀರು ಕುದ್ದು ಒಂದು ಗ್ಲಾಸ್ ಹಾಕಬೇಕು, ಅಲ್ಲಿವರೆಗೂ ಕುದಿಸ್ಬೇಕು. ಗ್ಯಾಸ್ ಹಚ್ಕೊಂಡು ಗ್ಯಾಸ್ ಮೇಲೆ ಇಡ್ತೀನಿ ನೋಡಿ. ಗ್ಯಾಸ್ ಮೇಲೆ ಇಟ್ಟಿದ್ದೀನಿ ನಾನು ನೀರು. ಇದಕ್ಕೆ ನೋಡಿ, ನಾನು ದೊಡ್ಡ ಪತ್ರೆ ಮುರಿದು ಹಾಕ್ಬೋದು, ಇಲ್ಲ ಹಂಗೇನೂ ಹಾಕ್ಬೋದು. ಎರಡು ಚೂರು ಚಕ್ಕೆ, ಒಂದು ಲವಂಗ, ಕಾಳು ಮೆಣಸು ಮತ್ತು ಇದೇನು ತುಳಸಿ. ನೋಡಿ, ತುಳಸಿ ಎಲೆ, ಆಮೇಲೆ ನೋಡಿ ವೀಳ್ಯದೆಲೆ ಹಾಕ್ತಾಯಿದ್ದೀನಿ, ಮತ್ತು ಜೀರಿಗೆ. ಅಷ್ಟು ಚೆನ್ನಾಗಿ ಕುದೀಲಿ, ಸ್ವಲ್ಪ ಸಣ್ಣ ಉರಿಲೇ ಕುದೀಲಿ. ಲಾಸ್ಟಲ್ಲಿ ಕಲ್ಸಕ್ಕರೆ ಬೆಲ್ಲ ಹಾಕ್ಬೋದು, ಇಲ್ಲ ಬೇಡ ಅಂದರೆ ನೀವು ಜೇನುತುಪ್ಪ ಹಾಕ್ಬೋದು. ನಾನು ಕಲ್ಸಕ್ಕರೆ ಹಾಕ್ತಾಯಿದ್ದೀನಿ, ತೋರ್ಸೋದಕ್ಕೋಸ್ಕರ ನಾನು ಎರಡು ಇಟ್ಟಿದ್ದೆ, ಬೆಲ್ಲ ಮತ್ತು ಇದನ್ನು ಇಟ್ಟಿದ್ದೆ. ಒಂದು ಮುಚ್ಚಳ ಇಡೋಣ, ಸಣ್ಣ ಉರಿಲಿ ಕುದೀಲಿ ಚೆನ್ನಾಗಿ. ನನಗೆ ಹುಷಾರಿಲ್ಲ, ಗಂಟ್ಲೆಲ್ಲ ಕಿಚಿ ಕಿಚಿ ಆಗ್ತೈತೆ, ಒಂಥರ ಗಂಟ್ಲ ಹತ್ರ ಕಫ ಎಲ್ಲ ಬಂದಂಗೆ ಆಗುತ್ತೆ ನೋಡಿರಿ. ಅದು ಸ್ವಲ್ಪ ರಿಲ್ಯಾಕ್ಸ್ ಆದಂಗೆ ಆಗುತ್ತೆ. ಇಲ್ಲ ಕಾಳು ಮೆಣಸು ಮತ್ತು ಕಲ್ಸಕ್ಕರೆನೂ ತಿನ್ಬೋದು, ಅದರಲ್ಲೂ ಸ್ವಲ್ಪ ಕಮ್ಮಿ ಆಗುತ್ತೆ. ಜಾಸ್ತಿ ಕೆಮ್ಮು ಎಲ್ಲ ಇದ್ದರೆ ಈ ಥರ ಮಾಡಿ ಕುಡಿಬೇಕು. ಒಂದು ಎರಡು ಎರಡು ಮೂರು ಸಲ ಕುಡಿದ್ರೆ ಸ್ವಲ್ಪ ಕಮ್ಮಿ ಆಗುತ್ತೆ. ಡಾಕ್ಟ್ರ್ ಹತ್ರ ಹೋಗಿ ಬಂದ್ರೂ ಹುಷಾರಾಗಿಲ್ಲ, ಅದಕ್ಕೋಸ್ಕರ ನಾನು ಇದನ್ನು ಮಾಡ್ತಾಯಿದ್ದೀನಿ ಕಷಾಯನ. ನೋಡಿ, ಕುದ್ದಿದೆ, ನೋಡೋಣ ಬನ್ನಿ. ನೋಡಿ, ಕುದ್ದು ಎಷ್ಟು ಕಮ್ಮಿ ಆಗಿದೆ. ಎರಡು ಗ್ಲಾಸ್ ನೀರು ಹಾಕಿದ್ದು ಎಷ್ಟಾಗಿದೆ ನೋಡಿ. ಸಣ್ಣ ಉರಿಲೇ ಕುದಿಬೇಕದು, ಅದಕ್ಕೆ ಅದೆಲ್ಲ ರಸ ಬಿಡ್ಕೋಬೇಕಲ್ಲ, ಅದಕ್ಕೋಸ್ಕರ.
ಇದಕ್ಕೆ ನೀವು ಒಣಶುಂಠಿನೂ ಬೇಕಾದ್ರೆ ಹಾಕ್ಬೋದು. ಒಬ್ಬೊಬ್ರಿಗೆ ಇಷ್ಟ ಆಗಲ್ಲ ಶುಂಠಿ ಹಾಕಿದ್ರೆ, ಇನ್ನೂ ಕೆಮ್ಮು ಬರ್ತಾ ಇರುತ್ತೆ. ಅದಕ್ಕೋಸ್ಕರ ನಾನು ಶುಂಠಿ ಹಾಕಿಲ್ಲ. ಒಬ್ಬೊಬ್ಬರಿಗೆ ಕೆಮ್ಮು ಬರುತ್ತೆ, ಒಬ್ಬೊಬ್ಬರಿಗೆ ಏನಾಗಲ್ಲ. ಒಣ ಶುಂಠಿ ಪುಡಿ ಇದ್ದರೆ ಹಾಕ್ಬೋದು, ಇಲ್ಲ ಹಸಿದು ಹಾಕ್ಬೋದು ನೀವು ಬೇಕಾದರೆ. ನೋಡಿ, ಇದಕ್ಕೆ ನಾನು ಕಲ್ಸಕ್ಕರೆ ಹಾಕ್ತಾಯಿದ್ದೀನಿ, ಬೆಲ್ಲ ಹಾಕ್ತಾಯಿಲ್ಲ. ಲಾಸ್ಟಲ್ಲೇ ಹಾಕಬೇಕು, ಫಸ್ಟ್ ಹಾಕ್ಬಾರ್ದು ಕಲ್ಸಕ್ಕರೆನ. ನೀವು ಬೇಡ ಅಂದರೆ ಜೇನುತುಪ್ಪ ಹಾಕ್ಬೋದು, ಚೆನ್ನಾಗಿರುತ್ತೆ. ಲೋಟಕ್ಕೆ ಹಾಕಿದ್ಮೇಲೆ ಜೇನುತುಪ್ಪ ಬೆರೆಸಿ ಕುಡಿದ್ರೆ ಆಯಿತು. ಮಕ್ಕಳಿಗೆ ಜೇನುತುಪ್ಪ ಹಾಕಿ ಕೊಟ್ಟರೆ ಕುಡಿತಾರೆ. ಸ್ವಲ್ಪ ಖಾರ ಖಾರವಾಗಿರುತ್ತಲ್ಲ ಗಂಟ್ಲಿಗೆ, ಗಂಟ್ಲಿಗೆ ಖಾರ ಖಾರವಾಗಿರುತ್ತಲ್ಲ, ಅದು ಕಫ ಜಾರುತ್ತೆ, ಅವಾಗ ಚೆನ್ನಾಗಾಗುತ್ತೆ.
ಆಯ್ತು, ಕರೆಕ್ಟ್ ಕರೆಕ್ಟ್. ಅದು ಶಾರ್ಟ್ ಕಟ್ ಮಕ್ಕಳಿಗೆ ಖುಷಿ.
ಮಕ್ಕಳು ಖುಷಿಯಿಂದ ಕುಡಿತಾರೆ, ದೊಡ್ಡವರು ಖುಷಿಯಿಂದ ಕುಡೀರಿ.
ಕರೆಕ್ಟ್ ಕರೆಕ್ಟ್.
ಒಂದು ಗ್ಲಾ ಅದೇ ಗ್ಲಾಸಿಗೆ ನಾವು ಸೋಸ್ಕೊಳ್ಳೋಣ ಇದನ್ನು ಕ್ಲೀನಾಗಿ. ನೋಡಿ, ನಾನು ಗ್ಯಾಸ್ ಬಂದ್ ಮಾಡ್ತಾಯಿದ್ದೀನಿ, ಗ್ಲಾಸಿಗೆ ಸೋಸ್ಕೊಳ್ಳೋಣ. ನೋಡಿ, ರೆಡಿಯಾಗಿದೆ, ನಾನು ಸೋಸ್ಕೊಂಡಿದ್ದೀನಿ. ಇದಕ್ಕೆ ಬೇಕಾದರೆ ಜೇನುತುಪ್ಪ ಹಾಕ್ರಿ, ನಾನು ಕಲ್ಸಕ್ಕರೆ ಹಾಕಿದ್ದೀನಿ, ಅದಕ್ಕೋಸ್ಕರ ನಾನು ಜೇನುತುಪ್ಪ ಹಾಕ್ತಾಯಿಲ್ಲ. ನೋಡಿ, ಇದನ್ನು ಬಿಸಿ ಬಿಸಿ ಇರುವಾಗಲೇ ಕುಡಿಬೇಕು, ಒಂದು ಎರಡು ಮೂರು ಸಲ ಮಾಡಿ ಮಾಡಿ ಕುಡಿಬೇಕು. ಆವಾಗ ಸ್ವಲ್ಪ ಗಂಟ್ಲಿಗೆಲ್ಲ ಇದಾಗುತ್ತೆ, ಕಫ ಎಲ್ಲ ಜಾರಿ ಸ್ವಲ್ಪ ಕ ಗಂಟ್ಲು ಕೆರೆತ ಎಲ್ಲ ಕಮ್ಮಿ ಆಗುತ್ತೆ. ಇದಕ್ಕೆ ನೋಡಿ, ಜೇನುತುಪ್ಪ ಹಾಕಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ನಾನು ಕಲ್ಸಕ್ಕರೆ ಹಾಕಿದ್ದೀನಿ, ತುಂಬ ಚೆನ್ನಾಗಿದೆ. ನೀವು ಒಂದು ಸಲ ಮನೇಲಿ ಟ್ರೈ ಮಾಡಿ. ಕೆಮ್ಮು, ಶೀತ, ನೆಗಡಿ, ಗಂಟ್ಲು ಕೆರೆತಕ್ಕೆಲ್ಲ ಹೇಗಿತ್ತು ಅಂತ ತಿಳಿಸ್ರಿ ನೀವು ಮನೇಲಿ ಮಾಡಿಬಿಟ್ಟು. ಎಲ್ಲರೂ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಮನೇಲಿ ಮಾಡಿ ಒಂದು ಸಲ ಟ್ರೈ ಮಾಡಿ ನೋಡಿ. ನಾನು ಇದೆಲ್ಲ ಕುಡಿತೀನಿ ಬಿಸಿ ಬಿಸಿ ಇರುವಾಗಲೇ. ಎಲ್ಲರಿಗೂ ಬಾಯ್ ಬಾಯ್.
Audio Jungle.